ನಳಿದ ವಿವರ ಸೈನಿಕರ ಕೊಂದ ವಿಸ್ತಾರವನು ತುದಿ ಮೊದಲಿಂದು ಹೇಳುತ್ತ ಕೋಪದಲಿತ ನಂದು ಹೊರಟನು ಸರ್ವ ಬಲ ಬರಲೆನುತ ದೈತೇಂದ್ರ. ಹೊರಟ ನರಸು ನಿಶುಂಭನು ಸಹಿತರಸುಗಳ ತ್ರಿಸಹಸ್ರ ಕ್ಷೋಣಿಯು ಕರಿರಥವು ಕುದುರೆಗಳ ಸಾಲು ಪದಾತಿ ನೆಲೆಯಿಲ್ಲ. ಕರಿರಥವು ಕುದುರೆಗಳ ಸಾಲು ಪದಾತಿ ನೆಲೆಯಿಲ್ಲ. ಪೊರೆದವು ಕಹಳೆಗಳು ಬಿರಿದುದೇನು ಬ್ರಹ್ಮಾಂಡ ವಾದ್ಯದ ವರದನಾದಿದನಾಗ ಹಿಮಚಲ ಸೀಮೆಗೆಯು ಎಂದ. ಕಂಡಣಾಗಲೇ ಚಂಡಿ ದೈತ್ಯನ ದಂಡು ಬರುವುದನಾಗ ಭಯದ ಕಂಡ ರೂಪವೇ ಆಗಿ ಭೂಗಗನಕ್ಕೆ ಒಂದಾಗಿ. ರುಂಡಮಾಲೆಯು ವಾಲುತಿರೆ ಕೋದಂಡನು ನುಡಿಸುತ್ತ ಬಾರ್ಬಟ ಬಂದು ನಿಂದಳು ಬಲವ ನೋಡುತ್ತ ಕಾಳಿಕಾದೇವಿ. ಕರೆದದನು ಘಂಟಾ ನಿನಾದದಿ ಬಿರಿದುದು ಭುಜಭವಾಂಡವಾನನ ದೊರಕೆ ಬ್ರಹ್ಮಾಂಡದುವೇ ತೆರೆಯ ಬ್ರಹ್ಮಾಂಡದುವೆ ಎನಲು ಎನಲು ಭೀಷಣದಿ. ಹಿರಿದು ಖಡ್ಗದಲು ದೀಪ ಕಿಡಿಗಳ ಮೆರೆದವು ಪರ್ವತದ ಪರಿಯೋಗೆ ಹೊರ ಸುತ್ತುತ್ತಲಿತ್ತು ಹೊರಳಿ ಸುತ್ತುತ್ತಲಿತ್ತು ಸರ್ವ ವರ್ಣಗಳ ನೆಲದ ಹೊರಳಿ ಸುತ್ತುತ್ತಲಿತ್ತು ಸರ್ವ ವರ್ಣಗಳ ನೆಲದ.